ಈಗ
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಪ್ಪ ಪ್ರದೀಪ್ ಈಶ್ವರ್, ಏನಿನ್ನ ಚುನಾವಣಾ ಪ್ರಚಾರ ಸಭೆ ಇಲ್ಲಿ ಕೂತ್ಕೊಂಡು ವಿಪ್ಪ ಅವ್ರಿಗೆ ಹೇಳಿ ಅವನಿಗೆ.
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದು ನಿಮಿಷ ಸಮಯ ಕೊಡಿ. ಮಾನ್ಯ ಅಧ್ಯಕ್ಷರೇ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರವಾಹವನ್ನ ನೋಡ್ತಾ ಇದ್ದೀವಿ, ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ,
ಮನೆ ಒಳಗಡೆ ನೀರು ನುಗ್ಗಿದೆ, ಇವತ್ತು ಮನೆ ಕುಸಿತಾ ಇದೆ, ರಸ್ತೆಗಳು ಕುಸಿತಾ ಇದೆ, ವಿದ್ಯುತ್ ಸಂಪರ್ಕ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿರುವಂತ ಅಧಿವೇಶನ ಇವ್ರು ನಡ್ಸಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ನಾವು ಇವತ್ತು ರೂಲ್ ಸಿಕ್ಸ್ಟೀನ್ ಅಲ್ಲಿ ಮೋಷನ್ ಮೂವ್ ಮಾಡಿದ್ದೀವಿ.
ಒಂದ್ ನಿಮಿಷ
ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಮಾತಾಡ್ಲಿಕ್ಕೆ.
ಮಾತಾಡ್ತೇನೆ ತಡ್ರಿ.
ಇದ್ರ ವಿಚಾರದಲ್ಲಿ ಕರ್ನಾಟಕ ಜನತೆ ನೋಡ್ತಾ ಇದೆ, ಎಲ್ಲ ಕಡೆ ಜನ ಸತ್ತಿದ್ದಾರೆ.
ಈಗ ತಮ್ಮ ನಿಲುವ ತಮ್ಮ ನಿಲುವಳಿ ಸೂಚನೆ ನೋಡಿದ್ದೇನೆ.
ಅಂಕೋಲದಲ್ಲಿ ಮೂರು ಜನ ಇವತ್ತು ಮೃತಪಟ್ಟಿದ್ದಾರೆ ಮಳೆಯಿಂದ. ದಯವಿಟ್ಟು ಇದನ್ನ ಮಾತಾಡ್ಲಿಕ್ಕೆ ಅವಕಾಶವನ್ನು
ಮಾನ್ಯ ಅಧ್ಯಕ್ಷರೇ,
ಈಗ ಸಿಕ್ಸ್ಟಿಯಲ್ಲಿ ನನಗೆ ತಗೊಳ್ಳಿಕ್ಕೆ ಆಗುದಿಲ್ಲ.
ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸಿಕ್ಸ್ಟಿ ನಾನು ಅದು ರಿಜೆಕ್ಟ್ ಮಾಡಿದ್ದೇನೆ.
ಈಗಾಗಲೇ ನಿಲುವಳಿಗೆ ನಾವು ಮಂಡನೆಯನ್ನು ಮಾಡಿದ್ದೀವಿ, ದಯವಿಟ್ಟು ತಗೊಂಡು ಮಾಡಿ,
ನೀವು ಬೇಗ ಸಿಕ್ಸ್ಟಿ ಅಲ್ಲಿ ಬೇಗ ಚರ್ಚೆ ನೀವು ಅದು ಕಂಟಿನ್ಯೂ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಮಲ್ನಾಡಿನ
ಅವಕಾಶವನ್ನು ಮಾಡಿಕೊಡಿ. ಇವತ್ತು ಈ ಅಧಿವೇಶನ ಇರೋದು ಅಧಿವೇಶನ ಇರುವುದೇ ಇದಕ್ಕೋಸ್ಕರ. ಈ ಮಾನ್ಸೂನ್ ಸೆಷನ್ ಅಂತ ನಾವು ಕರೆಯೋದೇ ಮಳೆಯ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೋಸ್ಕರ, ಜನರ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ. ಹೋಗ್ಲಿಕ್ಕೆ ರಸ್ತೆ ಇಲ್ಲ, ಇರುವಂತ ಮನೆ ಕುಸಿತಾ ಇದೆ, ವಿದ್ಯುತ್ ಶಕ್ತಿ ಇಲ್ಲ, ಜನ ಯಾವ ರೀತಿ ಬದುಕಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಇವ್ರಿಗೆ.
ಮಾತಾ
ಬೀದಿನಲ್ಲಿ ಇತ್ಕೊಂಡು ಸದನದಲ್ಲಿ ಈ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಮಾನ್ಯ ಅಧ್ಯಕ್ಷರೇ.
ಮನಸ್ಸಿಗೆ ಬಂದಂತೆ ಈ ರೀತಿ ಒದರಾಡ್ಕೋತ ನಿಂತ್ರೆ ಈ ಸದನದ ಘನತೆ ಉಳಿತದ ಎಲ್ಲಿ?
ಬಹಳ ಮುಖ್ಯವಾದಂತ ವಿಚಾರ ಇದು. ಬಹುಶಃ ಕರ್ನಾಟಕದ ಜನತೆ ನಮ್ ಕಡೆ ನೋಡ್ತಾ ಇದ್ದಾರೆ, ಯಾವ ತರ ಪರಿಹಾರವನ್ನ ನಾವು ಕೊಡ್ತೀವಿ ಈ ರೀತಿಯಾದಂತ ಒಂದು ಸಂದರ್ಭದಲ್ಲಿ ಅಂತ ಹೇಳುವಂತದನ್ನ.
ಆದ್ರಿಂದ ನಾನು ತಮ್ಮಲ್ಲೇ ಅರಿಕೆ ಮಾಡ್ತೇನೆ, ಈ ವರ್ತನೆಯನ್ನ ತಕ್ಷಣ ಹತೋಟಿಗೆ ತಗೊಂಡು ಬನ್ನಿ, ಸದನದ ಘನತೆಯನ್ನ ಕಾಪಾಡ್ರಿ.
ಅದರಿಂದ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಸದನದಲ್ಲಿ ಇರುವಂತ ಬಹಳ ಮಹತ್ವದಂತ ವಿಚಾರ ಇದೇ ಇರೋದು. ಪ್ರವಾಹ, ಹೆಚ್ಚು ಮಳೆ, ಮಳೆಯಿಂದ ಆಗಿರುವಂತಹ ಹಾನಿ, ಮನೆ ಕುಸಿತ, ರಸ್ತೆ ಕುಸಿತ, ಬ್ರಿಡ್ಜ್ಗಳ ಸಂಪರ್ಕ ಕಡಿತ, ವಿದ್ಯುತ್ ಶಕ್ತಿ ಕಡಿತ, ಇದರಿಂದ ಜನ ತತ್ತರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ.
ಮಾನ್ಯ ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡ್ತಾ ಇದ್ದಾರೆ, ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥದ್ದು ನಿಯಮಕ್ಕೆ ಸಂಪೂರ್ಣ ಬಾಹಿರವಾಗಿರ್ತಕ್ಕಂಥದ್ದು ಹಾಗೂ ಸಾರ್ವಜನಿಕರ ದೃಷ್ಟಿಯಿಂದ ಇದು ಒಂದು ದ್ರೋಹ.
ದಯವಿಟ್ಟು ಅದನ್ನ ತಗೊಂಡು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ನನ್ನ ಮನವಿ.
ಇದು ನಮ್ಮ ಅಸೆಂಬ್ಲಿಯ
ಮಾತಾಡಿ,
ಈಗ ತಾತ
ಸಮಯವನ್ನ ಈ ವ್ಯರ್ಥ ಹಾಳು ಮಾಡ್ತಾ ಇದ್ದಾರೆ.
ದಯವಿಟ್ಟು
ಈಗ ನಿಮ್ಮ ಸಿಕ್ಸ್ಟಿಯಲ್ಲಿ ನಾನು ಅದು ರಿಜೆಕ್ಟ್ ಮಾಡಿದ್ದೇನೆ.
ದಯಮಾಡಿ ಮಲ್ನಾಡು ಮಲ್ನಾಡು ಪ್ರವಾಹ ಬಂದಿದೆ.
ಈಗ ಅದು ನೀವು ಚರ್ಚೆ ಮಾಡಿ, ನೀವು ಪ್ರಭಾವ ಪ್ರವಾಹದ ಬಗ್ಗೆ ನೀವು ಚರ್ಚೆ ಮಾಡಿ, ಒಬ್ಬೊಬ್ಬರೇ ಚರ್ಚೆ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಮಲ್ನಾಡು ಪ್ರವಾಹದ ಬಗ್ಗೆ ಮಾತಾಡಕ್
ಪ್ರವಾಹ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಆಯ್ತು, ಒಬ್ಬೊಬ್ಬರೇ ಚರ್ಚೆ ಮಾಡಿ, ನೀವೆಲ್ಲ ನಿಂತ್ರೆ ಆಗ್ತದ ಅಲ್ಲಿ?
ಅವಕಾಶ ಕೊಡಿ. ಏ ಏ ಕುತ್ಕೊಳ್ರಿ, ಒಂದು ಮಲ್ನಾಡಿನ ಬಗ್ಗೆ
ಅವ್ರೊಬ್ರು
ಪ್ರವಾಹ ಬಗ್ಗೆ ಚರ್ಚೆ
ಮಾತಾಡೋಣ.
ಚರ್ಚೆ ಮಾಡ್ಲಿ.
ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿ. ಸದನದಲ್ಲಿ ಇದಕ್ಕಿಂತ ಮುಖ್ಯವಾದಂತ ವಿಚಾರ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಈಗ ನೋಡಿ, ನೀವು ಇಲ್ಲಿ ನಿಂತು ಈ ರೀತಿಯ ಈ ರೀತಿಯ ವರ್ತನೆ ಅದು ಕೂಡ ಸರಿಯಲ್ಲ. ನೀವು ಅಲ್ಲಿ ಕೂಡ ನಿಂತು ನೀವು ಅಲ್ಲಿ ಬೊಬ್ಬೆ ಹಾಕ್ಬೇಡಿ. ಅತಿವೃಷ್ಟಿ ಅನಾವೃಷ್ಟಿ ಯಾರ್ದು ಒಬ್ಬರು ಮಾತಾಡುದು ಮಾತಾಡಿ. ಯಾರು ನೀವೆಲ್ಲ ನಿಂತ್ರೆ ಏನ್ ಮಾತಾಡ್ಲಿಕ್ಕೆ ಆಗ್ತದೆ?
ಯಾರಾದ್ರೂ ಒಬ್ಬರು ಅದನ್ನು ಮಾತಾಡಿ, ನೀವೆಲ್ಲರೂ ಆ ರೀತಿ ಬೊಬ್ಬೆ ಏನಾಗುದಿಲ್ಲ ಅಲ್ಲಿ. ನೋಡಿ, ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಆಗ್ಬೇಕಲ್ಲ, ಇದರಲ್ಲಿ ಯಾಕೆ ಆಗ್ಲಿಲ್ಲ ಅಂತ ನೋಡಿ. ಈಗ ನೀವಿಲ್ಲಿ ಏನ್ ಮಾಡ್ತೀರಿ? ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಇವತ್ತು ಬೊಬ್ಬೆ ಆಗ್ತಾ ಇದ್ದೀರಿ. ಇದು ಸರಿಯಾ? ನೀವು ಉತ್ತರ ಕೇಳಿ, ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ್ರೆ ಮಾಡಿ. ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಕೇಳುದಿಲ್ಲ ಅಂತ ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ಅಲ್ಲಿ ನಿಂತು ಈ ರೀತಿ ಬೊಬ್ಬೆ ಹಾಕಿದ್ರೆ ಯಾರಿಗೆ ಅಲ್ಲಿ ಕೇಳ್ತದೆ?
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಇದನ್ನು ಒಪ್ತದ?
ನೀವು ಯಾರಾದ್ರೂ ಒಬ್ಬರು ಮಾತಾಡಿ, ಅದು ಎಲ್ಲರೂ ಮಾತಾಡಾಗ್ತದ
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಒಪ್ತೈತಾ? ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ, ಒಂದು ರಿವ್ಯೂ ಮೀಟ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೋಡಿ. ಅದನ್ನ ನೀವು ಕೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ, ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಿಲ್ಲ? ಆ ಬಗ್ಗೆ ನೀವು ಇಲ್ಲಿ ಚರ್ಚೆ ಮಾಡಿ.
ಆ ಒಂದ್ ಅವಾಗ ಯಾರು ಹೋಗಿಲ್ಲ ಚರ್ಚೆ.
ಅಲ್ಲಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.